ಶ್ರೀರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು. ಯಾಕೆ? ಪರಮ ಪಾಪಿಷ್ಟ ನಾನು, ತುಂಬ ಪಾಪಿ. ನಿನ್ ಪಾದ ನಂಗೆ ಹೇಗೆ ಸಿಗಬೇಕು? ಪಾದ ಅಂದ್ರೆ ನಾವು ನೀವೆಲ್ಲ ಹೊಂದಬೇಕಾದ ಕಟ್ಟ ಕಡೆಯ ಗುರಿ. ನಾವೆಲ್ಲ ಎಲ್ಲಿ ಸೇರ್ಬೇಕಾಗಿದೆ? ಕೆಲವರಂತಾರೆ ನೋಡಿ, ಭಗವಂತನ ಪಾದ ಸೇರಿದರು. ಅಷ್ಟು ಸುಲಭ ಅಲ್ಲ ರೀ ಸೇರೋದು. ಅದೇ ನೀವು ಹಿಡ್ಕೊಳ್ಳೋಷ್ಟು ಹತ್ರದಲ್ಲಿದೆಯಾ ಪಾದ? ಶ್ರೀರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಟ. ದೇವರ ಪಾದ ಪಾಪಿಗಳಿಗೆಲ್ಲ ಅಷ್ಟು ಸುಲಭಕ್ಕೆ ಸಿಗಲ್ಲಂತೆ. ಪವಿತ್ರಾತ್ಮರು ಮಾತ್ರ ಸ್ಪರ್ಶ ಮಾಡಲಿಕ್ಕೆ ಯೋಗ್ಯವಾದದ್ದು ಭಗವಂತನ ಪಾದ. ಆ ಪಾದ ಈ ಸಂಸಾರದ ಆಚೆ ದಂಡೆಯಲ್ಲಿ ಇದೆಯಂತೆ. ನಾವೆಲ್ಲ ಈಚೆ ಇದ್ದೀವಿ, ಸಂಸಾರದ ಒಳಗೆ ಬಿದ್ದಿದ್ದೀವಿ, ಅಲ್ಲಿಗೆ ಹೋಗ್ಬೇಕಿದೆ. ಪಂಡಿತಾಚಾರ್ಯ ಹೇಳ್ತಾರೆ, ಮೌಕುಂದೇ ಮಂದಿರೇಸ್ಮಿನ್. ನಮ್ಮೆಲ್ಲರ ಪ್ರಯಾಣ ಇದೆ, ನಾವೆಲ್ಲ ಹೊರಟಿದ್ದೀವಿ, ಲಾಂಗ್ ಟ್ರಿಪ್. ಎಲ್ಲಿಗೆ? ದೇವರ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದಿರೋದು ಸುಮ್ಮನೆ. ಸುಮ್ಮನೆಯ ಮನೆಯಿಂದ ನಮ್ಮ ಮನೆಗೆ ನಮ್ಮೆಲ್ಲರ ಪ್ರಯಾಣ. ಈ ಪ್ರಯಾಣ ಮಾಡಿ ನಮ್ಮನೆ ಸೇರ್ಬೇಕಾದ್ರೆ, ಮುಕುಂದನ ಮಂದಿರ ಸೇರ್ಬೇಕಾದ್ರೆ ಪಾಪ ಪರಿಹಾರ ಮಾಡ್ಕೊಳ್ಬೇಕು. ದೇವರು ಪಾಪಿಗಳಿಗೆ ಪ್ರವೇಶ ಇಲ್ಲ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ದ. ಅದಕ್ಕೆ ದಾಸರು ಕೇಳ್ತಾರೆ, ಶ್ರೀರಮಣ ತವ ಚರಣ ದೊರಕುವುದು ಹಂಗಿನ್ನು, ಪರಮ ಪಾಪಿಷ್ಟ ನಾನು. ನಮ್ಗೇನ್ ಗೊತ್ತಾ, ಪಾಪ ಮಾಡಿರೋದು ಅರಿವು ಮೊದಲು ಬರ್ಬೇಕು. ನಾ ತಪ್ಪು ಮಾಡಿದ್ದೀನಿ ಅಂತ ಗೊತ್ತಾಗಬೇಕಲ್ಲ. ಜೀವನದ ಉದ್ದಕ್ಕೂ ನಾ ಮಾಡಿದ್ದೇ ಸರಿ ಅಂತ ಯಾರು ಅನ್ಕೊಂಡಿರ್ತಾನೆ ಅವನು ಉದ್ಧಾರ ಆಗೋ ಸಾಧ್ಯತೆನೇ ಇಲ್ಲ ರೀ. ಕೆಲವ್ರು ಹಾಗಾಗ್ಬಿಟ್ಟಿರ್ತಾರೆ, ಅಯ್ಯೋ ನಂದೇನ್ ತಪ್ಪು, ನಾ ಎಲ್ಲ ಸರಿಯಾಗಿದ್ದೀನಿ. ಸಾಮಾನ್ಯ ನೋಡಿ, ಏನಾರು ಹೊಡೆತ ಬಿದ್ದಾಗ ಜೀವನದಲ್ಲಿ, ನಾನು ಆಚಾರ್ಯ ನಂಗೆ ತಿಳಿದಾಗ ನಾನು ಸರಿಗಿದ್ದೀನಿ ಅಲ್ಲ, ನಿಂಗೆ ತಿಳಿದಿದ್ದೇ ಸರಿನೇ, ನಂಗೆ ತಿಳಿದಾಗ ನಾ ಸರಿ ಇದ್ದೀನಿ ಆಚಾರ್ಯ. ಅದ್ಯಾಕೋ ದೇವರು ನನ್ಗೇ ಗೊಳಕು, ಓ ದೇವ್ರಿಗೆ ಬೇರೆ ಕೆಲಸ ಇಲ್ಲ, ನಿಮ್ ಸಾವಿರ ಕಣ್ಣಲ್ಲೂ ನಿಮ್ಮನ್ನೇ ನೋಡ್ತಾ ಇರ್ತಾನೆ. ನೋಡಿ, ನಾವು ಪಾಪ ಯಾವಾಗಿಂದ ಮಾಡ್ತೀವಿ ಅನ್ನೋದೇ ಗೊತ್ತಿಲ್ಲ. ಯಾವಾಗ ಮಾಡ್ತೀವಿ, ಪಾಪಗಳು ನಮ್ಮಿಂದ ಹೇಗೆ ನಡೆಯುತ್ತೆ, ಹೇಗೆ ಅವು ಕಾಣೋದು ಇಲ್ಲ ರೀ. ಗುರ್ತು ಹತ್ತಲ್ಲ, ಮಾಡೇ ಬಿಡ್ತೀವಿ, ಏನೋ ನಡೆದೇ ಹೋಗ್ತಾರೆ. ಏನ್ ಗೊತ್ತಾ, ಒಂದೊಂದು ಇಂದ್ರಿಯಗಳಿಂದಲೂ ಹಾಳಾಗ್ಲಿಕ್ಕೆ ಒಂದು ಇಂದ್ರಿಯ ಸಾಕು. ಕುರಂಗ, ಮತಂಗ, ಭೃಂಗ, ಮೀನ, ಇವೆಲ್ಲ ಒಂದೊಂದು ಇಂದ್ರಿಯ. ನಾಲ್ಗೆಗೆ ದೇವರು, ಮೀನಿಗೆ ದೇವರು ನಾಲ್ಗೆ ಕೊಟ್ಟ. ನಾಲ್ಗೆ ಒಂದ್ರಿಂದಲೇ ಮೀನ್ ಹಾಳಾಗಿ ಹೋಗ್ಬಿಡ್ತು. ಇಡೀ ಲೈಫ್ ಸ್ಪಾಯಿಲ್ ಆಗಿದ್ದು ತನ್ನ ಆತ್ಮ ಹನನ, ತನ್ನ ಜೀವನವನ್ನೇ ಕಳ್ಕೊಂಡದ್ದು ನಾಲ್ಗೆ ಟೇಸ್ಟಿಂದ. ಆ ಮೀನ್ ಹಿಡಿಯೋನು ಅವನೇನ್ ಮಾಡ್ತಾನೆ, ಬಲೆಗೆ ಒಂದು ಎಳೆ ಹುಳ, ಅದು ಎರೆ ಹುಳ ಅಲ್ಲ, ಎಳೆ ಹುಳ, ಅದು ಬಿಟ್ಟಿರ್ತಾನೆ. ಈ ಮೀನಿಗೊಂದು ಖುಷಿ, ಫ್ರೀಯಾಗಿ ಸಿಗ್ತಾ ಇದೆಯಲ್ಲ ಫುಡ್ಡು, ಯಾಕೆ ಊರೆಲ್ಲ ತಿರುಗಬೇಕು ಅಂಥೇಳಿ ಎರೆ ಹುಳಕ್ಕೆ ಟೇಸ್ಟಿ ಫುಡ್ ಅಂತ ನಾಲ್ಗೆ ಉದ್ದ ಬಿಟ್ಟು ಒಳಗೆ ಹಾಕತ್ತೆ, ಸಿಕ್ಕಾಕೊಂಡು.
ಇದು ಅದ್ರ ಕತೆ ಅಲ್ಲ, ನಮ್ ಕತೆ. ಫುಡ್ಗೆ ಬಾಯಿ ಬಿಟ್ರಿ ನಿಮ್ ಕುತ್ತಿಗೆನೂ ಸಿಕ್ಕಾಕೊಳ್ಳುತ್ತೆ. ಆ ಮೀನು ಹುಳದತ್ರ ಬರುತ್ತೆ. ಹುಳ ಮೀನಿಗೆ ಹೇಳುತ್ತಂತೆ, ಸುತ್ತಿ ಸುತ್ತಿ ಬರುವೆ ನನಗಾಗಿ, ಮೇಲೊಬ್ಬ ಕುಂತವನೇ ನಿನಗಾಗಿ. ನೋಡಿ ಎಷ್ಟು ಟಾಪಿಕ್ ಇದೆ ಇದ್ರೊಳಗೆ. ಸುತ್ತಿ ಸುತ್ತಿ ಬರುವೆ ನನಗಾಗಿ, ಮೇಲೊಬ್ಬ ಕುಂತವನೇ ನಿನಗಾಗಿ. ಮೇಲೊಬ್ಬ ಕುಂತವನು, ಇದು ಅವನ ಕತೆ, ನಮ್ಮ ಕತೆ. ನಾವು ಸುತ್ತಿ ಸುತ್ತಿ ಜನ್ಮ ಜನ್ಮದಲ್ಲಿ ಸುತ್ತಿ ಬರ್ತೇವೆ, ಮೇಲೊಬ್ಬ ಕುಂತವನೇ ನಮ್ಮನ್ನು ನೋಡ್ತಾ ನಮಗಾಗಿ. ಕಳಿಸಿದ ದೇವರು ನಮ್ಮನ್ನು ನೋಡ್ತಾ ಇರ್ತಾನೆ. ಲೆಕ್ಕವಿಲ್ಲದ ದೇಶ ತುಕ್ಕಿ ಬಂದರು ದುಃಖವಲ್ಲದೆ ಲೇಷ ಭಕ್ತಿ ದೊರಕದು. ಬರೀ ತುಕ್ತಾ ಇದ್ರಿ, ಈ ಮಠ ಆ ಮಠ, ಅಲ್ಲಿ ಪ್ರವಚನ ಎಲ್ಲ ಮಾಡ್ತಾ ಇದ್ರಿ, ಇಲ್ಲ ಅಂತಿಲ್ಲ. ಅಲ್ಲ, ಏನಾದ್ರೂ ಒಂಚೂರು ಭಕ್ತಿ ಬಂತ? ಭಕ್ತಿ ಅಂದ್ರೆ ಏನಾಚಾರ ಅದು ಗೊತ್ತಾಯ್ತಾ? ಇಲ್ಲ ಆಚೆ ಮತ್ತೆ ಅಯ್ಯೋ ಹೋಗಿ ಏನ್ ಪ್ರಯೋಜನ? ಏನಿಲ್ಲ. ದೇವರ ಮುಂದೆ ಕೂತಾಗ ನಿಮ್ಮ ಮೈಂಡ್ ಡಿಸ್ಟರ್ಬ್ ಆಗ್ಲಿಲ್ಲ ಅಂದ್ರೆ ಇದು ಪುರಾಣ ಕೇಳಿದ್ದರ ಫಲ. ಅದು ಬರ್ತಾ ಇದೆಯಾ? ಹಾಗಾದ್ರೆ ಪಾಠ ಪ್ರವಚನಕ್ಕೆ ಬನ್ನಿ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ತುಂಬಾ ಪಾಪ ಮಾಡ್ತಾ ಇದ್ವಿ. ದೇವರು ನಮ್ಗೆಲ್ಲ ಇಂದ್ರಿಯ, ಕರ್ಮೇಂದ್ರಿಯ, ಜ್ಞಾನೇಂದ್ರಿಯ, ಮನಸ್ಸು, ಹನ್ನೊಂದು ಇಂದ್ರಿಯಗಳಿಂದ ಪಾಪ ಮಾಡ್ತಾ ಇದ್ವಿ. ದೇವರು ಕೊಟ್ಟ ಈ ದೇಹ ಇದು ನಮ್ದಲ್ಲ, ನಮ್ದ ತಾನಲ್ಲ, ತನ್ನದಲ್ಲ, ಆಸೆ ತರವಲ್ಲ, ಹಿಂದೆ ಬಾಹೋದಲ್ಲ, ದಾಸನಾಗೋ, ವಿಶೇಷನಾಗೋ. ಎಂಬತ್ನಾಲ್ಕು ಲಕ್ಷ ಜೀವರಲ್ಲಿ ನೀನು ಸ್ಪೆಷಲ್ ಆಗು. ಏನ್ ಮಾಡ್ಬೇಕು? ದಾಸನಾಗು. ಯಾಕೆ ಆಸೆ ಮಾಡ್ತಾ ಇದೆಯಲ್ಲ, ಬಿಡಪ್ಪ, ಹಿಂದೆ ಬಾಹೋದಲ್ಲ, ಇದು ನಿಂದಲ್ಲ, ತಾನಲ್ಲ, ತನ್ನದೂ ಅಲ್ಲ. ಅಲ್ಲ, ತಾನಲ್ಲ ತನ್ನದಲ್ಲ ಅಂದ್ರೆ ನಮ್ಗೆ ಅರ್ಥ ಆಗೋಲ್ಲ. ಈ ಬಾಡಿಗೆ ಮನೇಲಿ ಇರ್ತಾರಲ್ಲ, ಅವ್ರನ್ನ ಕೇಳಿ, ಈ ಮನೆ ನಿಮ್ದಾ? ಅಲ್ಲ ಅಂತಾರೆ. ಹೋಗ್ಲಿ, ಮನೇನೇ ನೀವಾ? ಅಲ್ಲ ಅಂತಾರೆ. ಈ ಮನೆ ನಾವಾ? ಅಲ್ಲ. ಮನೆ ಓನರ್ ನಾವಾ? ಅಲ್ಲ. ಮನೆ ಆಗಿದ್ದು ರಾ ಮೆಟೀರಿಯಲ್, ದೇಹ ಆಗಿದ್ದು ರಾ ಮೆಟೀರಿಯಲ್, ಪೃಥ್ವಿ, ಅಪ್, ತೇಜಸ್, ವಾಯು, ಆಕಾಶ. ಮನೆ ಓನರ್ ಕೊಟ್ಟವನು ನಾರಾಯಣ, ಸಾಧನ ಶರೀರ ಇದ್ದು. ದೇವರು ಜೀವನಿಗೆ ಈ ದೇಹ ಅನ್ನುವ ರಥವನ್ನ ಕೊಟ್ಟಿದ್ದಾನೆ. ಯಾಕೆಂದ್ರೆ ನೀನು ನನ್ ಬಿಟ್ಟು ಬಹಳ ದೂರ ಹೋಗ್ತಾ ಇದೀಯಾ, ಮರಳಿ ಬರುವಾಗ ನಿಂಗೆ ಶ್ರಮ ಆಗ್ಬಾರ್ದು ಅಂತ ಜೀವರಿಗೆ ಕಾರುಣ್ಯದಿಂದ ದೇವರು ಕೊಟ್ಟ ರಥ ಈ ದೇಹ. ದೇವರು ಒಂದು ರಥ ಕೊಟ್ಟಿದ್ದಾನೆ, ಇದು ನಿಂದಲ್ಲ, ಈ ರಥ ನೀನೇ ಅಲ್ಲ, ದೇವರು ಕೊಟ್ಟದ್ದು, ದೇವರ ಕಡೆ ಮುಖ ಮಾಡು.
ಅದಕ್ಕೆ ಬೆಳಗಾಗೆದ್ದು ಬಲಕ ಮಖ ಮಾಡ್ಬೇಕು ಹೇಳ್ಬೇಕಾದ್ರೆ. ತತ್ವಾಭಿಮಾನಿ ದೇವತೆಗಳು, ಸ್ವಾಮಿ ನಮ್ಗೆ ಆ ರೂಟ್ ಗೊತ್ತಿಲ್ಲ, ನೀವು ಆ ಕಡೆ ತಿರುಗಿದ್ದೀರಿ, ನಮ್ಮನ್ನು ಆ ಕಡೆ ಕರ್ಕೊಂಡು ಹೋಗಿ. ಈಗ ಗೊತ್ತಿಲ್ಲದೆ ಇದ್ದವ್ರು ಗೊತ್ತಿರೋರು ಕೈ ಹಿಡ್ಕೊಂಡು ಹೋಗ್ಬಿಡ್ತಾರಲ್ಲ, ಹಾಗೆ ನಮಗೆ ಗೊತ್ತಿಲ್ಲ ರೂಟ್, ತತ್ವಾಭಿಮಾನಿಗಳಿಗೆ ಗೊತ್ತಿದೆ, ಅವರನ್ನು ಕೇಳಬೇಕಂತ. ಬೆಳಗಾಗಿದ್ದು ನಿಮ್ಮ ಕಡೆ ತಿರುಗ್ಕೊಳ್ತೀನಿ, ನೀವು ನೀವು ಯಾವ ಕಡೆ ಹೋಗ್ತೀರ ಆ ಕಡೆ ಕರ್ಕೊಂಡು ಹೋಗಿ. ಈ ಕೆಲವು ಸತಿ ಲೇಟ್ ಆಗ್ಬಿಟ್ರೆ ಪುರಾಣ ಆಟೋದವ್ರು ಬರೋದೇ ಇಲ್ಲ. ಅದಕ್ಕೆ ಆಟೋದವ್ರಿಗೆ ಹೇಳಿ ಕೂತ್ಬಿಟ್ಟು ನೀವು ಎಲ್ಲಿ ಹೋಗ್ತೀರೋ ಹೋಗ್ತೀವಿ, ಕಡೆ ನಮ್ಮ ಮನೆಗೆ ಬಿಡಿ ಅಂತ. ಹಾಗೆ ದೇವ್ನ ಎಲ್ಲಿ ಹೋಗ್ತೀರೋ ಹೋಗಿ, ನಮೋಸ್ತು ತಾತ್ವಿಕ ದೇವಾಹ ವಿಷ್ಣು ಭಕ್ತಿ ಪರಾಯಣ ಧರ್ಮ ಮಾರ್ಗೇ ಪ್ರೇರೆಯಂತು ಭವಂತ ಸರ್ವೇ. ನೀವು ಎಲ್ಲಿ ಹೋಗ್ತೀರೋ ಹೋಗಿ, ಕಡೆಗೆ ನಮ್ಮನ್ನು ದೇವರ ಮನೆಗೆ ಬಿಟ್ಬಿಡಿ ಅಂತ ಜೀವ ದೇವರನ್ನ ಕೇಳುವಂಥದ್ದು. ದೇವರು ಜೀವರಿಗೆ ಸಾಧನೆ ಮಾಡಿ ತನ್ನ ಬಳಿಗೆ ಬರಲಿಕ್ಕೆ ಅದ್ಭುತವಾದ ರಥ ದೇಹ ಕೊಟ್ಟಿದ್ದ. ಬರೀ ರಥ ಇದ್ರೆ ಸಾಲದು, ಗಾಡಿ ಇದ್ರೆ ಸಾಲದು, ಪೆಟ್ರೋಲ್ ಬೇಕು. ರಥ ಇದ್ರೆ ಸಾಲದು, ಕುದುರೆ ಬೇಕು. ಹೇ, ಎಂಥ ಅದ್ಭುತ ಕುದುರೆ ಗೊತ್ತಾ? ಹತ್ತು ಕುದುರೆ ಕೊಟ್ಟಿದ್ದಾನೆ. ಹತ್ತು ಕುದುರೆ, ಐದು ಕರ್ಮೇಂದ್ರಿಯ, ಐದು ಜ್ಞಾನೇಂದ್ರಿಯ. ಅದು ಸಾರಥಿ ಮನಸ್ಸು ಅಲ್ವಾ? ನಮ್ಮ ಕಣ್ಣು ಕೈ ಕಾಲು ಕಿವಿಲ್ಲ ಯಾರ ಕೈಲಿದೆ? ಮನಸ್ಸು. ಯಾಕೋ ನೀವು ನೋಡ್ಲೇ ಇಲ್ಲ, ಅಯ್ಯೋ ನಂಗೆ ಮನಸ್ಸೇ ಇಲ್ಲ. ಯಾಕೋ ತಿನ್ಲಿಲ್ಲ, ನಂಗೆ ಮನಸ್ಸೇ ಇಲ್ಲ. ಯಾಕೋ ಬರ್ಲಿಲ್ಲ, ನಂಗೆ ಮನಸ್ಸೇ ಇಲ್ಲ. ಹಾಗಾದ್ರೆ ಎಲ್ಲ ಯಾರ ಕೈಲಿದೆ? ಮನಸ್ಸು. ಆ ಮನಸ್ಸಿನ ಒಳಗೆ ಯಾರಿದ್ದಾರೆ ಹೇಳಿ? ಮನದೊಳಗೇ ತಾನಿಪ್ಪ ದೇವರು. ಹಾಗಾದ್ರೆ ನಿಮ್ಮ ರಥಕ್ಕೆ ಸಾರಥಿಯನ್ನಾಗಿ ಯಾರನ್ನು ಮಾಡ್ಬೇಕು? ದೇವರನ್ನ ಮಾಡ್ಬೇಕು. ಈ ರಥದ ಸಾರಥಿ ಅಲ್ವಾ? ಅರ್ಜುನ ತನ್ನ ರಥಕ್ಕೆ ಯಾರನ್ನ ಫಿಕ್ಸ್ ಮಾಡ್ಕೊಂಡ? ಕೃಷ್ಣನನ್ನ. ಅದಕ್ಕೆ ಅವನು ಎಲ್ಲ ಯುದ್ಧದಲ್ಲಿ ಗೆದ್ದ. ನಾವು ಸಂಸಾರ ಅನ್ನುವ ಯುದ್ಧದಲ್ಲಿ ಗೆಲ್ಲಬೇಕಾದ್ರೆ, ಜೀವನದಲ್ಲಿ ಫೈನಲ್ ಆಗಿ ನಿಮಗೆ ಜಯ ಬೇಕಂತಾದ್ರೆ, ನೀವೊಂದೇ ದೊಡ್ಡ ಉಪಾಯ, ನಿಮ್ಮ ಈ ರಥಕ್ಕೂ ದೇವರನ್ನೇ ಮುಂದಿಟ್ಕೊಳ್ಳಿ, ಅವನ್ನೇ ಸಾರಥಿ ಮಾಡ್ಕೊಳ್ಳಿ. ನೀವೆಲ್ಲದಕ್ಕೂ ಮುಂದಕ್ಕೆ ಹೋಗಬೇಡಿ, ನಾನು ನಾನು ಅಂತ ಮುಂದೆ ಹೋಗಬೇಡಿ, ನೀನು ನಾನು ನೀನು ಅಂತ ಅವನು ಮುಂದ್ಬಿಡಿ. ನಮ್ಮ ದುರ್ಬುದ್ಧಿ ಏನು ಗೊತ್ತಾ? ದೇವ್ರನ್ನ ಹಿಂದಾಕಿ ನಾವು ಮುಂದೆ ಹೋಗ್ಬಿಡ್ತೀವಿ, ಅದು ಗೋಳು. ನಮ್ಮಲ್ಲೇ ಕೆಲವರು ಅಯ್ಯೋ ದೇವರೆಲ್ಲ ತರಕ, ದೇವರೆಲ್ಲ ಮನೆಯಲ್ಲೇ, ನಾವು ಹೊರಗೆಲ್ಲ ಬ ಹಾ ಹಾಗಾಗಿ ಬರ, ನೀವು ಹೊರಗೆ ಬರ್ವಾ, ನಿಮ್ಮ ಜೊತೆಗೆ ದೇವ್ರನ್ನೂ ಕರ್ಕೊಂಡು ಬನ್ನಿ. ಆಕ್ಸಿಡೆಂಟ್ ಆಗೋದು ಮನೆ ಒಳಗಲ್ಲ, ದೇವ್ ಹೊರಗೆ. ಅದಕ್ಕೆ ಯಾವಾಗಲೂ ಈ ರಥಕ್ಕೆ ಸಾರಥಿಯಾಗಿ ಯಾರಿರ್ಬೇಕು? ದೇವರಿರ್ಬೇಕಂತೆ. ದೇವರು ಸಾರಥಿಯಾಗಿ ಅವನ ಕೈಯಲ್ಲಿ ಈ ಕುದುರೆಗಳೆಲ್ಲ ಕೊಟ್ಬಿಟ್ರೆ ಅವನು ರಾಂಗ್ ರೂಟಕ್ಕೆ ಕರ್ಕೊಂಡೇ ಹೋಗಲ್ಲ, ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಹಾಗಾದ್ರೆ ದೇವರು ಕೊಟ್ಟ ಈ ದೇಹ, ದೇವರು ಕೊಟ್ಟ ಕಣ್ಣು, ದೇವರು ಕೊಟ್ಟ ಕೈ, ದೇವ್ ಎಲ್ಲ ದೇವರು ಕೊಟ್ಟದ್ದು. ಇದನ್ನ ನಾವು ದೇವರಿಗೆ ಮರಳಿ ಅರ್ಪಿಸಬೇಕಾದ ಹೊಣೆಗಾರಿಕೆ, ಜವಾಬ್ದಾರಿ, ಲಯಬಿಲಿಟಿ ನಮಗಿದೆ. ಇದನ್ನು ಮರ್ತು ಬಿಟ್ಟಿದೆ ನೋಡಿ. ನೀವು ನಿಮ್ಮನೆ ಬೀಗದ ಕೈ ಬೇಕಾದ್ರೆ ಎಲ್ಲರೂ ಬಿಸಾಕೊಳ್ಳಿ, ಪಕ್ಕದ ಮನೆಯವ್ರು ಹೋಗುವ ನಿಮಗೆ ಬೀಗಕ್ಕೆ ಕೊಟ್ಟಿದ್ರೆ ನೀವು ಅದನ್ನು ಸರಿಯಾಗಿ ಇಟ್ಕೊಂಡು ಬಂದ್ಮೇಲೆ ಅವ್ರಿಗೆ ಕೊಡ್ಬೇಕು ಬೇಡ. ಇದು ನಿಮ್ದಲ್ಲ ಕೀ, ದೇವ್ರ ಮನೆದು, ಅವನು ನಿಮಗೆ ಕೊಟ್ಟಿದ್ದ. ಇದನ್ನು ಯಾರಿಗೆ ಕೊಡ್ಬೇಕು? ದೇವ್ರಿಗೆ ಕೊಡ್ಬೇಕು. ಇದನ್ನ ಮಿಸ್ಯೂಸ್ ಮಾಡಬಾರ್ದು, ನಿಮ್ಮನ್ನು ನಂಬಿ ಕೊಟ್ಟಿದ್ದಾನೆ ದೇವರು. ಆದರೆ ದೇವರು ಕೊಟ್ಟ ದೇಹವನ್ನ ನಾವು ಎಷ್ಟು ಮಿಸ್ಯೂಸ್ ಮಾಡ್ತಾ ಇದ್ದೀವಿ, ಅದರಿಂದ ಎಷ್ಟು ಪಾಪಗಳು ಬರ್ತಾ ಇದೆ ನಮ್ಗೇನು ಗೊತ್ತಿಲ್ಲ ರೀ. ನಮ್ಗೇನು ಒಂದು ಗೊತ್ತಿಲ್ಲ. ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ. ಅದನ್ನೆಲ್ಲ ತಿಳಿಸಿಕೊಟ್ಟ ಮಹಾನುಭಾವರು ವಿಜಯೇಂದ್ರ ಸ್ವಾಮಿ.